ಕಳೆಯುವ ಲೆಕ್ಕದ ನಾಲ್ಕನೇ ಹಂತದ ಪಾಠಕ್ಕೆ ಸ್ವಾಗತ. ಕೆಲವು ಲೆಕ್ಕಗಳನ್ನು ಮಾಡಕ್ಕೆ ಪ್ರಾರಂಭಿಸೋಣ. ನನ್ನ ಹತ್ತಿರ ಇರೋ ಮೊದಲನೇ ಲೆಕ್ಕ 33,220 ಕಳೆ 399. ಈಗ ತಾನೇ ಕಳೆಯುವ ಲೆಕ್ಕದ ಮೂರನೇ ಹಂತದಲ್ಲೂ ಎರವಲು ಪಡ್ಕೊಳ್ಳೋದನ್ನ ಮಾಡಿದ್ದೀವಿ. ಹಾಗೇ ಮೇಲಿನ ಸಾಲಿನ ಸಂಖ್ಯೆಯ ಎಲ್ಲಾ ಅಂಕಿಗಳನ್ನು ಬಲಭಾಗದ ತುದಿಯಲ್ಲಿರುವ ಅಂಕಿಯಿಂದ ಪ್ರಾರಂಭಿಸಿ ಎಲ್ಲಾ ಅಂಕಿಗಳನ್ನು ಅವುಗಳ ಕೆಳಗಿರುವ ಸಂಖ್ಯೆಗಳಿಗಿಂತ ದೊಡ್ಡದಿರುವಂತೆ ಖಾತ್ರಿಪಡಿಸಿಕೊಂಡಿದ್ದೀವಿ. ನಾವು ದೊಡ್ಡ ಸಂಖ್ಯೆಯಿಂದ ಮಾತ್ರ ಚಿಕ್ಕದನ್ನು ಕಳೆಯಬಹುದು. ಇದನ್ನ ಬೇರೆ ಇನ್ಯಾವ ತರಹವೂ ಮಾಡಕ್ಕೆ ಆಗಲ್ಲ. ಬನ್ನಿ, ಮೇಲಿನ ಸಂಖ್ಯೆಗಳನ್ನೆಲ್ಲ ದೊಡ್ಡದು ಮಾಡಿಕೊಳ್ಳೋಣ. ಮೊದಲ ಅಂಕೆಯಲ್ಲೇ ಆಗಲ್ಲ. ಈ 0 9ಕ್ಕಿಂತ ದೊಡ್ಡದಲ್ಲ. ಅದನ್ನ ದೊಡ್ಡದು ಮಾಡಕ್ಕೆ ನಾವು ಪಕ್ಕದಿಂದ ಎರವಲು ಪಡ್ಕೋಬೇಕು. ಅದಕ್ಕೆ ನಾವು ಏನ್ ಮಾಡ್ತೀವಿ? ನಾವು ಒಂದನ್ನ ಎರವಲು ಪಡ್ಕೋತೀವಿ. ಕೆಲವರು ನಾವು ಒಂದನ್ನ ಪಡ್ಕೋತೀವಿ ಅಂತಾರೆ. ಇನ್ನು ಕೆಲವರು 10ರ ಸ್ಥಾನದಿಂದ ಒಂದನ್ನು ಪಡ್ಕೊಳ್ಳೋದು, ಅಂದರೆ 10ನ್ನ ಪಡ್ಕೊಳ್ಳೋದು ಅಂತ ಹೇಳ್ತಾರೆ. ಸರಿ, ಇದನ್ನ ಸರಳಗೊಳಿಸಲು ನಾವು ಒಂದನ್ನ ಎರವಲು ಪಡ್ಕೋತೀವಿ ಅಂತ ಹೇಳೋಣ. ಅಂದರೆ ಈ 2ರಿಂದ ಒಂದನ್ನ ಎರವಲು ಪಡ್ಕೋತೀವಿ. ಈಗ 0 10 ಆಗುತ್ತೆ. ನಾವು ಒಂದನ್ನು ಎರವಲು ಕೊಟ್ಟದ್ರಿಂದ ಈ 2 1 ಆಗುತ್ತೆ. ಈ 2ರಿಂದ ಒಂದನ್ನು ತೆಗೆದು ಈ 0ಗೆ ಕೊಟ್ಟಾಗ ಅದು 10 ಆಯಿತು. ಈ 2 10ರ ಸ್ಥಾನದಲ್ಲಿ ಇರೋದ್ರಿಂದ ನಾವು ನಿಜವಾಗಲೂ 10ನ್ನು ತೆಗೆದುಕೊಂಡೆವು. 2ರಿಂದ ಒಂದನ್ನು ತೆಗೆದು ಅದನ್ನು ಈ 0 ಹಿಂದೆ ಹಾಕಿ ಅದನ್ನು 10 ಮಾಡಿದ್ವಿ. ಸರಿ, ಪರೀಕ್ಷಿಸುತ್ತಾ ಹೋಗೋಣ. ಈಗ ಈ ಸ್ಥಾನದಲ್ಲಿ 1 ಇದೆ. 1 9ಕ್ಕಿಂತ ಚಿಕ್ಕದು. ಅದಕ್ಕೆ ನಾವು ಪುನಃ ಪಕ್ಕದಿಂದ ಎರವಲು ಪಡ್ಕೋಬೇಕು. ಅದಕ್ಕೆ ಈ 2ರಿಂದ ಒಂದನ್ನು ಎರವಲು ಪಡ್ಕೋತೀವಿ. ಆಗ ಈ 2 1 ಆಗುತ್ತೆ ಮತ್ತೆ ಈ 1 ಈಗ 11 ಆಗುತ್ತೆ. ಈಗ 9ಕ್ಕಿಂತ ದೊಡ್ಡದಾಗಿರುವ 10 ಇದೆ. 11 9ಕ್ಕಿಂತ ದೊಡ್ಡದು. 1 3ಕ್ಕಿಂತ ದೊಡ್ಡದಲ್ಲ. ಆದ್ದರಿಂದ ನಾವು ಪುನಃ ಪಕ್ಕದಿಂದ ಎರವಲು ಪಡ್ಕೋಬೇಕು. ಇದು ಒಳ್ಳೆ ಲೆಕ್ಕ. ಇಲ್ಲಿ ಅನೇಕ ಸಲ ಎರವಲು ಪಡ್ಕೊಳ್ಳೋದು ಇದೆ. ಅದಕ್ಕೆ ಎರವಲು ಪಡ್ಕೊಳ್ಳೋಕೆ ಅದನ್ನೇ ಮತ್ತೆ ಮಾಡೋಣ. ಈ 1 11 ಆಗುತ್ತೆ. ಅದು ಈ 3ರಿಂದ ಎರವಲು ಪಡ್ಕೊಳ್ಳುತ್ತೆ ಮತ್ತೆ 3 2 ಆಗುತ್ತೆ. ಲೆಕ್ಕಾಚಾರ ಮುಗಿಯಿತು. 10 9ಕ್ಕಿಂತ ದೊಡ್ಡದು, 11 9ಕ್ಕಿಂತ ದೊಡ್ಡದು, 2ರ ಕೆಳಗೆ ಏನೂ ಇಲ್ಲ, 3ರ ಕೆಳಗೂ ಏನೂ ಇಲ್ಲ, ಹಾಗಾಗಿ ಅವೇ ದೊಡ್ಡದು. ಈಗ ನಾವು ಕಳೆಯೋದಕ್ಕೆ ಸಿದ್ಧವಿದ್ದೇವೆ. ಇದು ಸುಲಭದ ಭಾಗ. 10 ಕಳೆ 9 1, 11 ಕಳೆ 9 2, 11 ಕಳೆ 3 8, 2 ಕಳೆ ಏನೂ ಇಲ್ಲ 2, 3 ಕಳೆ ಏನೂ ಇಲ್ಲ 3. ಉತ್ತರ 32,821 ಸಿಗತ್ತೆ. ಸಾಮಾನ್ಯ ಕಳೆಯೋ ಲೆಕ್ಕಕ್ಕಿಂತ ಈ ತರಹದ ಲೆಕ್ಕ ಏಕೆ ಕಷ್ಟ ಅಂದ್ರೆ ಎರವಲು ಹೇಗೆ ಪಡ್ಕೋಬೇಕು ಅಂತ ಸರಿಯಾಗಿ ತಿಳಿಬೇಕು. ಇಲ್ಲಿ ಎರವಲು ತಗೊಳ್ಳೋ ವಿಧಾನ ಶಾಲೆಯಲ್ಲಿ ಹೇಳಿಕೊಟ್ಟಿರುವ ರೀತಿಗಿಂತ ಬೇರೆ. ಇಲ್ಲಿ ಎರವಲು ತಗೊಳ್ಳೋದು, ಕಳೆಯೋದು ಇವೆರಡರ ನಡುವೆ ಹಿಂದೆ ಮುಂದೆ ಹೋಗೋ ಬದಲು ಎಲ್ಲ ಒಟ್ಟಿಗೆ ಮಾಡೋದ್ರಿಂದ ಇದು ಹೆಚ್ಚು ಸುಲಭ ಅಲ್ವೇ? ನಾವು 0 9ಕ್ಕಿಂತ ಕಡಿಮೆ ಅಂತ ಹೇಳಿದ್ವಿ. ಒಂದನ್ನ ಎರವಲು ಪಡ್ಕೊಳ್ಳೋಣ. ಇಲ್ಲಿ 0 10 ಆಗುತ್ತೆ, ಏಕೆಂದ್ರೆ ಇಲ್ಲಿ ನಮ್ಮ ಬಳಿ 1 ಇದೆ. ಆ ಒಂದನ್ನ ಈ ಎರಡರಿಂದ ಎರವಲು ಪಡೆದ್ವಿ, ಮತ್ತೆ ಈ ಎರಡು ಒಂದಾಗುತ್ತೆ. ಇನ್ನೊಂದೆರಡು ಲೆಕ್ಕಗಳನ್ನು ಮಾಡಿದ ಮೇಲೆ ಇದರ ಕ್ರಮ ತಿಳಿಯುತ್ತೆ. ಅದಕ್ಕೆ ಇನ್ನೊಂದೆರಡು ಮಾಡೋಣ. ಲೆಕ್ಕ 25,633 ಕಳೆ 578. ಮೇಲೆ ಬಲತುದಿಯಿಂದ ಪ್ರಾರಂಭಿಸಿ ಮೇಲಿನ ಎಲ್ಲಾ ಸಂಖ್ಯೆಗಳು ಕೆಳಗಿನ ಸಂಖ್ಯೆಗಳಿಗಿಂತ ದೊಡ್ಡದಿರುವಂತೆ ನೋಡಿಕೊಳ್ಳಬೇಕು. ಇಲ್ಲಿ 3 8ಕ್ಕಿಂತ ಕಡಿಮೆ ಅಂತ ನಮಗೆ ತಕ್ಷಣ ಕಾಣಿಸುತ್ತೆ. ಅದಕ್ಕೆ ಎರವಲು ಪಡ್ಕೋಬೇಕು. ಆಗ ಈ 3 13 ಆಗತ್ತೆ. ಮತ್ತೆ ಈ 3ರಿಂದ ಒಂದನ್ನು ಎರವಲು ಪಡ್ಕೊಂಡಿರೋದ್ರಿಂದ ಅದು 2 ಆಗತ್ತೆ. ಈ 3ರಿಂದ 1 ತಗೊಂಡ್ಬಿಟ್ವಿ, ಅದಕ್ಕೆ ಅದು 2 ಆಯ್ತು. ಮತ್ತೆ ಈ 1 ಇಲ್ಲೇ ಇದೆ. ಈಗ 13 8ಕ್ಕಿಂತ ದೊಡ್ಡದು, ಆದ್ರೆ 2 7ಕ್ಕಿಂತ ಚಿಕ್ಕದು. ಅದಕ್ಕೆ ಪುನಃ ಎರವಲು ಪಡ್ಕೋಬೇಕು. ಈ 2 12 ಆಗುತ್ತೆ, 6 5 ಆಗುತ್ತೆ. 13 8ಕ್ಕಿಂತ ದೊಡ್ಡದು, 12 7ಕ್ಕಿಂತ ದೊಡ್ಡದು. 5 5ಕ್ಕೆ ಸಮ. ಅದಕ್ಕೆ ನಾವು ಇಲ್ಲಿ ಕಳೆಯಬಹುದು, ಏಕೆಂದರೆ 5 ಕಳೆ 5 0. ಮೇಲಿನ ಸಂಖ್ಯೆ ಕೆಳಗಿನ ಸಂಖ್ಯೆಗಿಂತ ದೊಡ್ಡದಾಗಿರುವವರೆಗೂ ಸಂಖ್ಯೆಗಳನ್ನು ಕಳೆಯಬಹುದು. ಆದ್ದರಿಂದ 5 0ಗಿಂತ ದೊಡ್ಡದು, ಮತ್ತೆ ಇಲ್ಲಿ ಏನೂ ಇಲ್ಲ. ಹಾಗಾಗಿ ಈ 2 ದೊಡ್ಡದು. ಈಗ ನಾವು ಕಳೆಯಲು ಸಿದ್ಧ. 13 ಕಳೆ 8 5, 12 ಕಳೆ 7 5, 5 ಕಳೆ 5 0, 5 ಕಳೆ ಏನೂ ಇಲ್ಲ 5. ಎರಡನ್ನು ಹಾಗೆ ಕೆಳಕ್ಕೆ ಇರಿಸಿಕೊಳ್ಳಿ. ಈಗ ಉತ್ತರ 25,055. ನಿಮಗೆ ಗೊಂದಲ ಉಂಟು ಮಾಡುವಂಥ ಲೆಕ್ಕನ ಇನ್ನೂ ಸ್ವಲ್ಪ ಮಾಡೋಣ, ಏಕೆಂದ್ರೆ ಎರವಲು ತಗೊಳ್ಳೋದು ಅಷ್ಟು ಸುಲಭವಲ್ಲ. ನೀವು ಮುಂದಿನ ಒಂದೆರಡು ಸ್ಥಾನ ದಾಟಿ ಎರವಲು ತಗೋಬೇಕಾಗತ್ತೆ. ಈಗ ಲೆಕ್ಕ 37,002 ಕಳೆ 155 ಇದೆ. ಮತ್ತೆ ಅದೇ ಕ್ರಮ.
ಈ 2 5ಕ್ಕಿಂತ ಚಿಕ್ಕದು, ಅದಕ್ಕೆ ಎರವಲು ಪಡ್ಕೋಬೇಕು. ಆಗ ಈ 2 12 ಆಗುತ್ತೆ. ಆದ್ರೆ ಇಲ್ಲಿ 0 ಇದೆ. ನಾವು 0ಯಿಂದ ಏನೂ ಎರವಲು ಪಡ್ಕೊಳ್ಳೋಕೆ ಆಗಲ್ಲ. ಕೆಲವರು 0ಯಿಂದ ಎರವಲು ಪಡ್ಕೊಳ್ಳೋಕೆ ನಿಮ್ಗೆ ಬಿಡ್ತಾರೆ. 0ಯಿಂದ ಎರವಲು ಪಡ್ಕೊಳ್ಳೋಕೆ ಆಗಲ್ಲ, ಇಲ್ಲಿ ಏನೂ ಇಲ್ಲ. 0ಯಿಂದ ಎರವಲು ಪಡ್ಕೊಳ್ಳೋ ಬದಲು ಈ 0ಯನ್ನು ನೋಡೋಣ. ಇಲ್ಲೂ ಏನೂ ಇಲ್ಲ. ಇಲ್ಲಿ ನೋಡೋಣ. ಓ, ಇಲ್ಲಿ 7 ಇದೆ. ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ 0ಯಿಂದ 1ನ್ನ ಎರವಲು ಪಡೆಯೋ ಬದಲು ಅದು ಕಷ್ಟ. ನಾವು ಈ 700ರಿಂದ 1ನ್ನ ಪಡ್ಕೋತೀವಿ. ಮತ್ತೆ 700 ಕಳೆ 1 ಎಷ್ಟು? ಅದು 699. ಈ ಎಲ್ಲವನ್ನೂ ಹೊಡೆದು ಹಾಕಿ. ಈಗ ಮತ್ತೆ ನಮ್ಮ ಎಲ್ಲಾ ಸಂಖ್ಯೆಗಳನ್ನು ನೋಡೋಣ. 12 5ಕ್ಕಿಂತ ದೊಡ್ಡದು, 9 5ಕ್ಕಿಂತ ದೊಡ್ಡದು, 9 1ಕ್ಕಿಂತ ದೊಡ್ಡದು. 6ರ ಕೆಳಗೇನೂ ಇಲ್ಲ, ಅದೇ ದೊಡ್ಡದು. 3ರ ಕೆಳಗೇನೂ ಇಲ್ಲ, ಅದೇ ದೊಡ್ಡದು. ಈಗ ನಾವು ಕಳೆಯಲು ಸಿದ್ಧರಿದ್ದೇವೆ. 12 ಕಳೆ 5 7, 9 ಕಳೆ 5 4, 9 ಕಳೆ 1 8, 6 ಕಳೆ ಏನೂ ಇಲ್ಲ 6, 3 ಕಳೆ ಏನೂ ಇಲ್ಲ 3. ಇಲ್ಲಿಗೆ ಮುಗಿಯಿತು. ಉತ್ತರ 36,847. ಇನ್ನೊಂದು ಲೆಕ್ಕ ಮಾಡೋಕೆ ನಮಗೆ ಸಮಯ ಇದೆ ಅಂತ ಅನ್ಕೋತೀನಿ. ಲೆಕ್ಕ 3201 ಕಳೆ 502. ಅದೇ ಕ್ರಮ. 1 2ಕ್ಕಿಂತ ಕಡಿಮೆ, ಅದಕ್ಕೆ ನಾವು ಎರವಲು ಪಡ್ಕೋಬೇಕು. ಅದನ್ನ 11ಆಗಿ ಬದಲಾಯಿಸಿ. ಆದ್ರೆ 0ಯಿಂದ ಎರವಲು ಪಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಈ ಪೂರ್ತಿ 20ರಿಂದ ಎರವಲು ಪಡ್ಕೋಬೇಕು. ಹಾಗಾದ್ರೆ 20 ಕಳೆ 1 ಏನು? ಸರಿ, ಅದು 19. ಮತ್ತೆ ಪರೀಕ್ಷೆ ಮಾಡೋಣ. 11 2ಕ್ಕಿಂತ ದೊಡ್ಡದು, ಸರಿ. 9 0ಗಿಂತ ದೊಡ್ಡದು ನೋಡಿ. ಓ, ಈ 1 5ಕ್ಕಿಂತ ದೊಡ್ಡದಲ್ಲ, ಈಗ 1 11 ಆಗುತ್ತೆ. ನಾವು ಈ 3ರಿಂದ ಎರವಲು ಪಡ್ಕೊಂಡ್ವಿ, ಅದು 2 ಆಯ್ತು. 11 2ಕ್ಕಿಂತ ದೊಡ್ಡದು, 9 0ಗಿಂತ ದೊಡ್ಡದು, 11 5ಕ್ಕಿಂತ ದೊಡ್ಡದು. 2 ಅದರ ಕೆಳಗೆ ಏನೂ ಇಲ್ಲದಿರುವುದರಿಂದ ಅದು ದೊಡ್ಡದೇ. ಈಗ ನಾವು ಕಳೆಯಲು ಸಿದ್ಧರಿದ್ದೇವೆ. 11 ಕಳೆ 2 9, 9 ಕಳೆ 0 9, 11 ಕಳೆ 5 6, 2 ಕಳೆ ಏನೂ ಇಲ್ಲ 2. ಆದ್ದರಿಂದ 3201 ಕಳೆ 502, 2699. ಈಗ ನೀವು ಕಳೆಯುವ ಲೆಕ್ಕದ ನಾಲ್ಕನೇ ಹಂತದ ಕೆಲವು ಲೆಕ್ಕಗಳನ್ನ ಮಾಡಕ್ಕೆ ಸಿದ್ಧರಿದ್ದೀವಿ ಅನ್ಕೋತೀನಿ. ಯಾವಾಗ್ಲೂ ನೆನಪಿನಲ್ಲಿಟ್ಕೊಳ್ಳಿ, ಮೊದಲು ನೀವು ಎರವಲು ಪಡ್ಕೊಂಡ್ಬಿಡಿ. ಮೇಲಿರುವ ಸಂಖ್ಯೆ ಕೆಳಗಿರುವ ಸಂಖ್ಯೆಗಿಂತ ದೊಡ್ಡದು ಅಥವಾ ಸಮಾನ ಅಂತ ಖಾತ್ರಿಪಡಿಸಿಕೊಳ್ಳಿ. ಆನಂತರ ಈ ಲೆಕ್ಕನ ಸಾಮಾನ್ಯ ಕಳೆಯೋ ಲೆಕ್ಕದ ಹಾಗೆ ಮಾಡಬಹುದು. ಇದನ್ನ ಮಾಡೋಕೆ ನಿಮ್ಗೆ ಖುಷಿ ಆಯ್ತು ಅಂತ ಅನ್ಕೋತೀನಿ. ಮತ್ತೆ ಭೇಟಿಯಾಗೋಣ.